ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ನಾನು ಮೇಘ್ನಾ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಂಸದರಾಗಿ ಆಯ್ಕೆಯಾಗಿ ಸುಮಾರು ಒಂದು ವರ್ಷ ತುಂಬಿ ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕೋವಿಡ್-19 ಸಂದರ್ಭದಲ್ಲಿ ಬಂದ್ ಆಗಿದ್ದ ಕೆಲ ರೈಲ್ವೆ ನಿಲ್ದಾಣಗಳು ಇಂದಿಗೂ ಸಹ ಪುನರ್ ಆರಂಭವಾಗದೆ ಪಾಳು ಬೀಳುತ್ತಿರುವ ಪರಿಸ್ಥಿತಿ ಬಂದೋಗಿದೆ. ಹಾಗಾದರೆ ವಿಶೇಷವಾಗಿ ಖಾನಾಪುರ ತಾಲೂಕಿನ ನಾಗರಗಾಳಿ ರೈಲ್ವೆ ನಿಲ್ದಾಣವು ಕೊರೋನಾ ನೆಪವೊಡ್ಡಿ ಬಂದ್ ಆಗಿ ಇಲ್ಲಿಯವರೆಗೂ ಸಹ ಪುನರ್ ಆರಂಭವಾಗದೇ ಇರುವ ಕಾರಣ ನಾಗರಗಾಳಿ, ಹಲಗ, ಗೋದೋಳಿ, ಶಿವಟಾನ, ಉಮ್ರಾಪಾಣಿ ಸೇರಿದಂತೆ ವಿವಿಧ ಗ್ರಾಮಗಳ ಅಂದಾಜು 200ರಷ್ಟು ದಿನನಿತ್ಯ ಇದೆ. ನಾಗರಘಳಿ ರೈಲ್ವೆ ನಿಲ್ದಾಣದ ಮೂಲಕ ಜನತೆ ಹಾಗೂ ವಿದ್ಯಾರ್ಥಿಗಳು ಹಾಗೂ ಕಾರ್ಮಿಕರು ಸಂಚಾರ ಮಾಡುತ್ತಿದ್ದರೂ, ಆದರೆ ಈ ನಾಗರಘಳಿ ರೈಲು ನಿಲ್ದಾಣದಲ್ಲಿ ರೈಲು ನಿಲುಗಡೆಯಾಗದ ಕಾರಣ ಈ ಭಾಗದ ಜನತೆಗೆ ತುಂಬಾ ತೊಂದರೆಯಾಗುತ್ತಿದೆ. ವೀಕ್ಷಕರೇ, ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಸ್ಥಳೀಯ ನಾಗರಘಾಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ಅಭಿಪ್ರಾಯ ಸಂಗ್ರಹ ಮಾಡಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಭೇಟಿಯಾಗಿ ನಾಗರಗಾಳಿ ಹಾಗೂ ದಾಂಡೇಲಿ ರೈಲ್ವೆ ನಿಲ್ದಾಣಗಳನ್ನು ಪುನರ್ ಆರಂಭ ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ.
ಅವರ ಗಮನಕ್ಕೆ ವಿಶೇಷವಾಗಿ ಇವತ್ತು ನಾನು ಹೇಳಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ನೀವು ಕಿತ್ತೂರು ಖಾನಾಪುರಗಳನ್ನ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದಕ್ಕೆ, ಯಾವ ರೀತಿ ಉತ್ತರ ಕನ್ನಡದ ಸಂಸದರು ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ. ನಾನು ಹೇಳಕ್ ಹೊರಟಿರ್ತಕ್ಕಂಥದ್ದು, ಮಾನ್ಯ ವಿಶ್ವೇಶ್ವರ ಹೆಗ್ಡೆ ಕಾಗೇರಿಯವರೇ, ದಯವಿಟ್ಟು ಕೇಳಿಸ್ಕೋಬೇಕು ಸಂಸದರು. ಈಗ ನೀವು ಕರೋನಾ ಸಂದರ್ಭದಲ್ಲಿ ಏನೋ ಹಲವಾರು ರೈಲ್ವೆ ಸ್ಟೇಷನ್ಗಳು ಬಂದಾದ್ವು. ಈಗ ನೀವು ವಿಶೇಷ ಪ್ರಯತ್ನ ಮಾಡಿ ಎಲ್ಲ ಕಡೆ ರೈಲ್ವೆ ಸ್ಟೇಷನ್ ನ ಆರಂಭ ಮಾಡಿದ್ರಿ, ಕೆಲವು ಕಡೆ ವಿಶೇಷ ಒಂದ್ ರೀತಿ ನಿಲುಗಡೆನೂ ಕೊಟ್ರಿ. ಆದ್ರೆ ಇಲ್ಲಿ ನಾನು ಹೇಳ್ತೀನಿ, ಖಾನಾಪುರದ ಒಂದ್ ರೀತಿ ಗಡಿ ಪ್ರದೇಶ ನಾಗರಗಾಳಿ ಅಂತಕ್ಕಂಥ ರೈಲ್ವೆ ಸ್ಟೇಷನ್ ಇದೆ. ಅಲ್ಲಿ ಕರೋನಾ ಸಂದರ್ಭದಲ್ಲಿ ಬಂದಾಗಿರ್ತಕ್ಕಂಥದ್ದು ರೈಲ್ವೆ ಸ್ಟೇಷನ್. ದಿನೇ ದಿನೇ ಸುಮಾರು ಒಂದು 40ರಿಂದ 50 ಜನ ಈ ಕಡೆ ಭಾಗದ ಹಳ್ಳಿಗಳ ಜನರು ಬೆಳಗಾವಿಗೆ, ಖಾನಾಪುರ್ಗೆ, ಲೋಂಡಾಗೆ ಹೋಗ್ತಾರೆ, ಆಯ್ತಾ? ಈ ಕಡೆ ಧಾರವಾಡಕ್ಕೆ ಹೋಗ್ತಾರೆ, ಆಯ್ತಾ? ಆದ್ರೆ ಅದು ಸಂಬಂಧಪಟ್ಟ ಇಲಾಖೆಯವರಿಗೆಲ್ಲ ಗಮನಕ್ಕೆ ತಗೋದಿದ್ದೆ ನಾನು. ಆದ್ರೆ ನೀವು ಬರೇ ಇಲ್ಲಿ ನೀವು ಒಂದ್ ವರ್ಷ ಆಯ್ತು ಸಂಸದರಾಗಿ, ಬರೇ ನೀವು ಎಲೆಕ್ಷನ್ ಟೈಮಿಗೆ ವೋಟ್ ಮಾತ್ರ ಕೇಳಕ್ ಬಂದ್ರಿ ಈ ಕಡೆ ಭಾಗದಲ್ಲಿ, ಆಯ್ತಾ? ಬರೇ ವೋಟ್ ಅಂತೂ ಪಾಪ ನೀವ್ ಏನೋ ಕೆಲಸ ಮಾಡ್ತೀರಾ ಅಂತ ಹೇಳ್ಬಿಟ್ಟು ವೋಟ್ ಎಲ್ಲ ಹಾಕಿದ್ರು ಜನ. ಆದ್ರೆ ಇಲ್ಲಿವರೆಗೂ ಸಹ ನೀವು ಒಂದು ರೈಲ್ವೆ ಸ್ಟೇಷನ್ ನ ಮತ್ತೆ ಪುನರಾರಂಭ ಮಾಡಕ್ ಆಗಿಲ್ಲ.
ಆಯ್ತಾ? ಎಂತ ದುರ್ವಿಧಿ ಇದು, ಆಯ್ತಾ? ಹಾಗಾಗಿ ಪಾಪ ನೋಡಿ, ಮೊದಲೇ ನಾಗರಗಾಳಿ ಅಂತಕ್ಕಂಥದ್ದು ತುಂಬಾ ಕಾಡು ಪ್ರದೇಶ, ಸಾಕಷ್ಟು ಒಂದ್ ರೀತಿ ವೈದ್ಯಕೀಯಕ್ಕೆ ಮತ್ತೆ ವಿದ್ಯಾರ್ಥಿಗಳಿಗೆ ಮತ್ತೆ ಬೇರೆ ಬೇರೆ ಇದಕ್ಕೆ ಸಾಕಷ್ಟು ಸಮಸ್ಯೆಗಳಾಗಿರ್ತವೆ. ಇಂತಹ ಸಂದರ್ಭದಲ್ಲಿ ಈ ಬಂದಾಗಿರ್ತಕ್ಕಂಥ ರೈಲ್ವೆ ಸ್ಟೇಷನ್ಗಳನ್ನ ನೀವು ಆರಂಭ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಪಾಪ ಜನನು ಮನವಿ ಕೊಟ್ಟಿದ್ರು, ಆಯ್ತಾ? ಆದ್ರೆ ನೀವು ಯಾಕೆ ಈ ರೀತಿ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ. ದಯವಿಟ್ಟು ನಮ್ಮ ನಾಗರಗಾಳಿಗೆ ರೈಲ್ವೆ ಸ್ಟೇಷನ್ ಪುನರಾರಂಭ ಮಾಡ್ಬೇಕು, ಇಲ್ಲಾಂದ್ರೆ ದಯವಿಟ್ಟು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಉಪವಾಸ ಕೂತ್ಕೋಬೇಕಾಗುತ್ತೆ. ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಕೆಲಸಗಳನ್ನ ಮೆಚ್ಚಿ ಇವತ್ ಮಾಡ್ತೀರಾ ಇವತ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವು ಬಕಪಕ್ಷಿ ಅಂತ ಕಾಯ್ಕಂತ ಕೂತಿದೀವಿ. ಪಾಪ ಇಲ್ಲೆಲ್ಲ ಮೆಂಬರ್ಗಳಿದ್ದಾರೆ, ಮನೆ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಇದ್ದಾರೆ, ಆಯ್ತಾ? ನೋಡಿ ಸ್ವಾಮಿ, ದಯವಿಟ್ಟು ಒಂದು ನಾಗರಗಾಳಿ ಒಂದ್ ರೀತಿ ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಗ್ರಾಮಸ್ಥರ ಪರವಾಗಿ, ನಾಗರಗಾಳಿ ಪರವಾಗಿ ಒಬ್ಬ ಪತ್ರಕರ್ತನಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you. ಹೇಳಿ ಅಧ್ಯಕ್ಷ, ತಮ್ಮ ಹೆಸರು?
ನಮ್ಮ ಹೆಸರು ಗಂಗಾರಾಮ್ ಬೋಡ್ಕಿರಿ.
ಓಕೆ.
ಹಾ, ನಾವು
ಹಾ, ಹೇಳಿ, ಈಗ ರೈಲ್ವೆ ಸ್ಟೇಷನ್ ಕೊರೋನಾ ಸಂದರ್ಭದಲ್ಲಿ ಬಂದಾಗಿತ್ತು ನಾಗರಗಾಳಿದು, ಇನ್ನ ಸ್ಟಾರ್ಟ್ ಆಗಿಲ್ವಂತೆ.
ಖರೆ ಇನ್ನು ಈಗ ಇಲ್ಲಿ ಎಲ್ಲಾ ಮಂದಿ ಹೋಗತಂದ್ರಿ, ಖರೆ ಇಲ್ಲಿ ಸ್ಟಾಪ್ ಇಲ್ಲ ರೀ. ಅದು ಅಷ್ಟ್ ಮಾಡಿದಂತ ಭಾಳ ಚಲೋ ಆಗ್ತದ್ರಿ.
ಹಾ,
ಅಷ್ಟ್ ನಮ್ ವಿನಂತಿ ಇದಂದ್ರಿ.
ಓಕೆ. ಯಾಕ್ರಿ, ಯಾಕೆ ನೀವ್ ಯಾರೋ ಗಮನಕ್ಕೆ ತಗೊಬಂದಿದ್ರಿ? ಯಾರಾದ್ರೂ ಗಮನಕ್ಕೆ ತಗೊಬಂದಿದ್ರಿ ಆರಂಭ ಮಾಡಿ ಅಂತ?
ಹಾ, ಮಾಡಿ ಅಂತ ನಾವು ಲೆಟರ್ನು ಕೊಟ್ಟಿದ್ರಿ, ಖರೆ ಇನ್ನೂ ಆಗಿಲ್ಲ ರೀ, ಒಂದ್ ವರ್ಷ ಆಗಿಲ್ಲ.
ಮಾಡಿಲ್ಲ.
ಇಲ್ಲ, ಅದು ಸಂಸದ್ಗೆ ಅದ ಹೇಳತ್ತನ್ರಿ ನಾವು.
ಸಂಸದರು ಏನ್ ಮಾಡ್ತಾವ್ರೆ?
ಅವು ಮಾಡಿದಂತ ಭಾಳ ಚಲೋ ಆಗ್ತದ್ರಿ ಇಲ್ಲಿ ನಾಗರಿಗಳಿಗ್ರಿ.
ಹಾ
ಸ್ಟಾಪ್ ಮಾಡಿದಂತ ಎಲ್ಲಾ ಇದು ಎಲ್ಲಾ ಕಡೆ ನಮ್ಮ ಹಳ್ಳಿ ಮಂದಿ ರೀ, ಅವಂಗೆ ಹೋಗಾಕ್ ಚಲೋ ಆಗ್ತದ್ರಿ.
ಹಾ ಹಾ, ಎಷ್ಟ್ ಜನ ಓಡಾಡ್ತಾರೆ ಡೈಲಿ ಇಲ್ಲಿ?
ಡೈಲಿ ಭಾಳ ಜನ ಹೋಗ್ತದ್ರಿ ಸರ್. ಬೇಕಾದ್ರೆ ಇಲ್ಲಿಂದ 100 ಜನನು ಹೋಗತನ್ರಿ.
ಹೌದಾ?
ಖರೆ ಅವಂಗೆ ಅವಕಾಶ ಇಲ್ಲ, ಇಲ್ಲಿಂದ ಲೋಂಡಾ ಹೋಗಬೇಕ್ರಿ.
ಹಾ,
ರೈಲ್ವೆಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಲೋಂಡಾ ಹೋಗ್ಬೇಕ್ರಿ, ಇಲ್ಲ ಅಂದ್ರೆ ಅಳ್ನಾವರ್ ಹೋಗ್ಬೇಕ್ರಿ.
ಹೌದಾ?
ಹಾ, ಇಲ್ಲ ಅಂದ್ರೆ ಸ್ಟಾಪ್ ಇಲ್ಲ ರೀ ಇಲ್ಲಿ.
ಯಾಕೆ ಈ ಕಡೆ ಹಿಂಗ್ ಆಗ್ಬಿಟ್ರೆ ಯಾವ ರೀತಿ ರೀ?
ಅದು ಹಂಗ ಫಸ್ಟ್ ಇದೇನ್ರಿ ಸರ್, ಅದು ಬಂದ್ ಮಾಡಿದ್ ನೋಡ್ರಿ.
ಹಾ, ಈಗ ಬಂದಾಗೈತೆ, ಎಲ್ಲ ಪಾಳು ಬಿದ್ದೈತೆ.
ಹಾ ಹಾ, ಪಾಡ ಆಗೈತ್ ನೋಡ್ರಿ.
ಓಕೆ, ಆರಂಭ ಮಾಡ್ಬೇಕು.
ಹಾ, ಆರಾಮ್ ಮಾಡ್ಬೇಕ್ರಿ.
ಮಾನ್ಯ ಕಾಗೇರಿ ಸಾಹೇಬ್ರೆ, ನೋಡಿ, ಸಾಕಷ್ಟು ಒಂದ್ ರೀತಿ ಇವಾರು ಕೆಲಸ ಮಾಡಿ ತಾವು ಸಂಸದರಾದ್ಮೇಲೆ ಒಂದ್ ವರ್ಷ ಆಯ್ತು ರೀ, ಆಯ್ತಾ? ಸಾಕಷ್ಟು ಒಂದ್ ರೀತಿ ಈ ನಿಮ್ಮ ಬರೇ ನೀವು ಉತ್ತರ ಕನ್ನಡ ಜಿಲ್ಲೆಯ ಬರೇ ಶಿರಸಿ, ಸಿದ್ದಾಪುರ್, ಮತ್ತೆ ಆ ಕಡೆ ಕಾರವಾರ, ಅಂಕೋಲ, ಮತ್ತೆ ಹೊನ್ನಾವರ, ಈ ಕಡೆ ಇವನ್ನೇ ಇಟ್ಕೊಳಕ್ ಹೋಗ್ಬೇಡಿ. ಸ್ವಲ್ಪ ನಮ್ಮ ಖಾನಾಪುರ, ಕಿತ್ತೂರು ನೋಡಿ ಸ್ವಾಮಿ, ಆಯ್ತಾ? ಯಾಕಪ್ಪ ಅಂತಂದ್ರೆ ಖಾನಾಪುರದಲ್ಲಿ ನೋಡಿ, ಈಗ ನಿಮ್ಮ ತಾವು ಸೆಂಟ್ರಲ್ ಗೌರ್ಮೆಂಟ್ ಅವರು, MP ಅವರು ವಿಶೇಷವಾಗಿ ಅಟ್ಲೀಸ್ಟ್ ಒಂದು ಈ ರೈಲ್ವೆ ಸ್ಟೇಷನ್ ಆರಂಭ ಮಾಡಿ ದಯವಿಟ್ಟು. ಯಾಕಪ್ಪ ಅಂದ್ರೆ ಒಂದು 100 ಜನ ದಿನನಿತ್ಯ ಹೋಗ್ತಾರೆ ಬರ್ತಾರೆ, ಆಯ್ತಾ? ಅಟ್ಲೀಸ್ಟ್ ನೀವು ಬಂದಾಗಿರ್ತಕ್ಕಂಥದ್ದನ್ನ ಪುನರಾರಂಭ ಮಾಡಿ ಇಲ್ಲಿ ಒಂದು ನಿಲುಗಡೆ ಮಾಡಿಸಿ, ಆಯ್ತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಇದನ್ನ ನಿಮ್ಗೆ ಕಳ್ಸ್ಕೊ ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಕೆಲಸಗಳ ಬಗ್ಗೆ ಹೆಮ್ಮೆ ಇದೆ, ಗೌರವ ಇದೆ, ದಯವಿಟ್ಟು ಇದನ್ನ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಂಗೆ ನಿರೀಕ್ಷೆನೂ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಈ ಸ್ಟೋರಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.